ಕೊಟ್ಟಿದ್ದೀನಿ ನಾನು. ಮತ್ತೆ ಅದೆಲ್ಲ ಟೆಂಡರ್ ಕೂಡ ಕರೆದಿದ್ದಾರೆ, ಆ ಕೆಲಸ ಕೂಡ ಪ್ರಾರಂಭ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಈ ಸಾರಿ ಒಳ್ಳೆ ಮಳೆ ಆಯಿತು, ಕಳೆದ ವರ್ಷನೂ ಒಳ್ಳೆ ಮಳೆ ಆಯಿತು, ಈ ವರ್ಷನೂ ಒಳ್ಳೆ ಮಳೆ ಆಯಿತು. ಆ ಜೊತೆಗೆ ಸುಮಾರು ಎಂಬತ್ತು ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಪ್ರದೇಶದಲ್ಲಿ ಬೆಳೆ ಆಯಿತು. ಅದರಲ್ಲಿ ಐದು ಲಕ್ಷ ಚಿಲ್ಲರೆ ಹೆಕ್ಟೇರ್ನಷ್ಟು, ಐದು ಲಕ್ಷ ಹೆಕ್ಟೇರ್ಗೂ ಹೆಚ್ಚಾಗಿ ಬೆಳೆ ಹಾನಿ ಆಗ್ಬಿಟ್ಟದೆ. ಒಂದು ಕೆಲವು ಕಡೆ ನಮ್ಮ ಮಾಮೂಲಿ ಮಳೆಗಿಂತ ನಾಲ್ಕು ಪರ್ಸೆಂಟ್ ಈ ಸರಿ ಜಾಸ್ತಿ ಆಗಿದೆ. ಕೆಲವು ಕಡೆ ಜಾಸ್ತಿ ಮಳೆ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಕೆಲವು ಜಿಲ್ಲೆಗಳಲ್ಲಿ ಬೆಳೆ ಹಾನಿ ಜಾಸ್ತಿ ಆಗಿದೆ. ಈ ಬೆಳೆ ಹಾನಿ ಜಂಟಿ ಸರ್ವೆ ಮಾಡಲಿಕ್ಕೆ ನಾನು ಮೊನ್ನೆ ಡಿ ಸಿಗಳು, ಸಿ ಇ ಒಗಳ ಜೊತೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೀನಿ. ವಿಡಿಯೋ ಕಾನ್ಫರೆನ್ಸ್ ಮಾಡಿ ಕೂಡಲೇ ಕೂಡಲೇ ಜಂಟಿ ಸರ್ವೆ ಮಾಡಬೇಕು ಅಂತ ಹೇಳಿದ್ದೀನಿ. ರೈತರಿಗೆ ಬೆಳೆ ಹಾನಿ ಆಗಿರ್ತಕ್ಕಂಥದನ್ನ ಕೂಡಲೇ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ, ದುಡ್ಡಿಗೆ ಏನು ತೊಂದರೆ ಇಲ್ಲ. ಆಮೇಲೆ ಈಗಾಗಲೇ ಜಾನುವಾರುಗಳು ಸತ್ತೋಗಿದ್ದಾವೆ, ಮನುಷ್ಯ ಪ್ರಾಣ ಪ್ರಾಣ ಹಾನಿಯಾಗಿದೆ ಅಂತ ಅವ್ರಿಗೆಲ್ಲ ಪರಿಹಾರ ಕೊಟ್ಬಿಟ್ಟಿದೀವಿ. ಈಗಾಗಲೇ ಎಲ್ಲ ನೂರಕ್ಕೆ ನೂರು ಪರಿಹಾರ ಕೊಟ್ಬಿಟ್ಟಿದ್ದೀವಿ. ಸೊ ಧಾರವಾಡ ಜಿಲ್ಲೆನಲ್ಲಿ ಸಂತೋಷ್ ಲಾಡ್ ಅವರ ಫಲವತ್ತತೆ ಕಡಿಮೆ ಆಗ್ತಾ ಇದೆ. ಅದು ಒಂದು ಅದರ ಕಡೆ ಹೆಚ್ಚು ಗಮನವನ್ನು ಹರಿಸಬೇಕು ಅಂತಕ್ಕಂಥದ್ದು. ಯಾರು ವಿಜ್ಞಾನಿಗಳಿದ್ದಾರೆ ಆ ವಿಜ್ಞಾನಿಗಳು ಹೆಚ್ಚು ಗಮನ ಹರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ, not only Dharwad ಒಂದೇ ಅಲ್ಲ, ಇಡೀ ದೇಶದಲ್ಲಿ ಇದಾಗಿರ್ತಕ್ಕಂಥದ್ದು, ಇಡೀ ದೇಶದಲ್ಲಿ ಈ ತರದ ವಾತಾವರಣ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೃಷಿ ಇಲಾಖೆ ಕೂಡ ಈ ಕಡೆ ಗಮನ ಕೊಡಬೇಕು ಅಂತಕ್ಕಂಥ, ಹೆಚ್ಚು ಗಮನವನ್ನು ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಇವತ್ತು World Democracy Day, World Democracy Day ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಏ ಏ ಬಿಡ್ರಿ, ಏ ಬಿಡ್ರಿ ಅವ್ರು ಹೋಗ್ಲಿ, ಏ ಬಿಡ್ರಿ, ದಾರಿ ಬಿಡಿ, ಏ ಮಗನ್ ತೆಗೀರಿ, ಏ ಹೋಗ್ಲಿ, ತೆಗಿ ತೆಗೀರಿ.
ಪ್ರಜಾಪ್ರಭುತ್ವದ ದಿನದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಏನ್ ಕೇಳೋದು?
ಮಣ್ಣು ಪರೀಕ್ಷೆ ಮಾಡುವ ವಿಧಾನಗಳನ್ನ ಫಸ್ಟ್ ತಾಲೂಕಿಗೆ ಒಂದ್ ಕೊಡ್ರಿ. ಮಣ್ಣು ಪರೀಕ್ಷೆ ಮಾಡೋ ವಿಧಾನಗಳನ್ನ ತಾಲೂಕಿಗೆ ಒಂದ್ ಕೊಡ್ರಿ.
ಹೌದೌದು.
ಹಾ, ಯಾಕಂದ್ರೆ ಅದ ರೈತರು ಎಲ್ಲಿ ಸರ?
ಮಣ್ಣು ಪರೀಕ್ಷೆ ಮಾಡ್ಸೋಣ.
ಒಬ್ಬರು ಈಗ ನಮ್ಮ ಇಲ್ಲ, ನಮ್ಮ ಈ ತಾಲೂಕಿನೊಳಗೆ ಇಲ್ಲ ಇಲ್ಲ ಸರ.
ಹೇಳ್ತೀನಿ, ಕೃಷಿ ಕೃಷಿ ಇಲಾಖೆಗೂ ಹೇಳ್ತೀನಿ, ಕೃಷಿ
ತಾಲೂಕ್ ಲೆವೆಲ್ ಆಗ್ಬೇಕು ಸರ್ ಆಫೀಸ್.
ತಾಲೂಕ್ ಲೆವೆಲ್ ನಮಗ್ ಒಂದ್ ಕೊಡ್ಬೇಕ್ರಿ ಸರ.
ಆ, ವಿಶ್ವವಿದ್ಯಾಲಯಕ್ಕೂ
ಯಾಕಂದ್ರೆ
ಪ್ರತಿಯೊಂದು ತಾಲೂಕಿಗೆ ಮಣ್ಣು
ಹೇಳ್ತೀನಿ.
ಇದನ್ನ ನಾವ್ ಎಲ್ಲಾ ಕಡೆ ಬೇಡಿಕೆ ಇಟ್ರು ಯಾರು ಒಬ್ರು ಮಾಡುವಾರ್ರಿ.
ಪರೀಕ್ಷೆ ಮಾಡಂತ ಆಫೀಸ್ ಬೇಕು ಸರ್. ಸರ, ಕರ್ನಾಟಕ ರಾಜ್ಯದ ರೇಷ್ಮೆ ಇಲಾಖೆಯಲ್ಲಿ ಯಾವ ಇದು ಸರ್ ಸಿಬ್ಬಂದಿಗಳ ಕೊರತೆ ಐತಿ ಸರ. ಆಯ್ತು ಬರ್ರಿ, ಆಯ್ತು ಬರ್ರಿ, ಆಯ್ತು.